ಶೋಷಣೆಗೊಳಗಾಗುವ, ಸಮಾಜದ ತುಳಿತಕ್ಕೊಳಗಾಗುವ ಮಂದಿ ಧ್ವನಿಯೆತ್ತದ ಪರಿಣಾಮ ಮತ್ತಷ್ಟು ಶೋಷಣೆಗೆ ಈಡಾಗುತ್ತಲೇ ಇರುತ್ತಾರೆ. ಅಲ್ಲೊಬ್ಬ ಇಲ್ಲೊಬ್ಬರು ಈ ಶೋಷಣೆಯ ಬೇಗುದಿಯ ವಿರುದ್ಧ ಧ್ವನಿ ಎತ್ತಿ ತನ್ನಂತೆ ಇರುವ ಶೋಷಿತರ ಕಣ್ಣೀರು ಒರೆಸಲು ಮುಂದಾಗ್ತಾರೆ. ಅಂತಹ ಅಪರೂಪದ ವ್ಯಕ್ತಿ ಬಂಟ್ವಾಳದ ಬಾಲ್ತಿಲ ಗ್ರಾಮದಲ್ಲಿದ್ದಾರೆ. ಅವರೇ ಭಾಗೀರಥಿ.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಬಂಟ್ವಾಳದ ಬಾಲ್ತಿಲ ಗ್ರಾಮದಲ್ಲಿ ಇರುವ ಭಾಗೀರಥಿ ಅವರು ಈಗ ಸಮಾಜಕ್ಕೆ ಅಚ್ಚುಮೆಚ್ಚು. ಶೋಷಿತರ ಕಣ್ಣೀರು ಒರೆಸುತ್ತಾ ಸಮಾಜ ಸೇವೆಯ ತುಡಿತದಲ್ಲಿರುವ ಈ ಭಾಗೀರಥಿ ಅವರ ಹಿಂದೆ ಒಂದು ನೋವಿನ ಕಥೆ ಇದೆ. ಕರಿಯತೋಟ ರಾಮಪ್ಪ ಪೂಜಾರಿ ಮತ್ತು ಪೂವಮ್ಮ ಅವರ ನಾಲ್ಕನೇ ಮಗಳಾಗಿ ಹುಟ್ಟಿದ ಭಾಗೀರಥಿ ಅವರು ಕಲಿತದ್ದು 7ನೇ ತರಗತಿ ಮಾತ್ರ. ಅಂದಿನ ಕಾಲಕ್ಕೆ 7ನೇ ತರಗತಿ ಕಲಿಯುವುದೇ ಅತಿ ದೊಡ್ಡದು. ಕಲಿಕೆಯೊಂದಿಗೆ ಇವರ ತಂದೆಯವರಿಗೆ ಕೃಷಿ ಕಲಿಸ್ತಾರೆ.
ಎನ್ನ ಅಮ್ಮೇರ್ನೊಟ್ಟಿಗೆ ಸೇರ್ದು ಯಾನು ಕೃಷಿತ ಚಟುವಟಿಕೆಗೆ ಸೇರಿಯೆ. ಅಪಗ ಎನ್ನ ಅಣ್ಣೆ ಇಲ್ಲು ಬಿಡ್ದು ಪೋಯೆ. ಅಪಗ ಅಮ್ಮೇರೆಗ್ ಯಾನೆ ಒಂಜಿ ಆಣುಮಗೆ ಅದು ಅಮ್ಮೇರೆಗ್ ಸಹಕಾರಿ ಅದು ಕೃಷಿತ ದಪ್ಪುನ ಪುಣಿ ಪೂಜುನ ಬೊಕ್ಕ ಎರ್ಲೆನು ದೇರೊಂದು ಪೋಪಿನ ನುಗ ಕಟ್ಟುನ ನಾಯರ್ ಕಟ್ಟುನ ಇಂಚಿನ ಮಾತ ಮಲ್ತದ ಕೆಲವು ಕೃಷಿತ ಕೆಲಸನು ಪುಣಿ ಪೂಜುನ ಬೊಕ್ಕ ನಡ್ಪುನ ನೇಜಿ ದೆಪ್ಪುನ ನೇನು ಪೂರ ಅಭ್ಯಾಸ ಮಲ್ತದ ಯಾನು ಎನ್ನ ಕುಟುಂಬಕ್ಕೆ ಸಹಕಾರಿ ಆಯೆ. ಐದು ಬೊಕ್ಕ ಅಂದೇನು ತೂದು ಎನ್ನ ಒಂಜಿ ಚಟುವಟಿಕೆಯನ್ನು ಕೃಷಿ ಚಟುವಟಿಕೆಯನ್ನು ತೂದು ಎನ್ನ ಸೋದರ ಮಾಮಣ್ಣೆ ಈ ಪೊಣ್ಣು ನಾನು ಇಲ್ಲಡೆಗೆ ಕೊಂಡ್ರೋಡು ಎಂಕು ಪಂಡದು ಏನಾನು ಬೆನ್ಪಾವನ ಉದ್ದೇಶವು ಮಂಚಿ ಉದ್ದೊಟ್ಟು ಪನ್ಪುನ ಇಲ್ಲಡೆಗು ತನ್ನ ಮೆಗದಿ ಮಗಲೇನು ಆಯ್ನ ಏನನು ಮಗಕ್ಕು ಮದ್ಮೆ ಆಲ್ತು ಕೊಣತ್ತೇರು. ಮುಲ್ಪ ಎಂಕ್ ದಾಲ ಎನ್ನ ಜೀವನಗೂ ಶೋಷಣೆ ಕೊರಿಯರು, ಏನನ್ನು ಬೆನ್ಪಾಯರು, ಬೊಕ್ಕ ಎಂಕ್ ಬಾರಿ ಕಷ್ಟ ಕೊರಿಯರು.
ಅಷ್ಟರವರೆಗೆ ಚೆನ್ನಾಗಿದ್ದ ಬದುಕು ತಿರುವು ಕಂಡದ್ದು ಮದುವೆಯ ಬಳಿಕ.
ಇವರು ಮದುವೆಯಾಗಿ ಹೋದ ಬಳಿಕ ಗಂಡನ ಮನೆಯಲ್ಲಿ ಇವರಿಗೆ ಸಿಕ್ಕಿತು ಪ್ರೀತಿಯ ಬದಲು ಶೋಷಣೆ ಮಾತ್ರ. ಪ್ರತಿನಿತ್ಯವೂ ಗಂಡನ ಮನೆಯಲ್ಲಿ ಶೋಷಣೆಯಲ್ಲಿ ಬದುಕಿದ ಇವರು ಮಾನಸಿಕವಾಗಿ ಜರ್ಜರಿತರಾಗಿ ಆಸ್ಪತ್ರೆಗೆ ಸೇರಿದ್ದರು. ಎರಡನೇ ಮಗಳಿಗೆ ಜನ್ಮ ಕೊಟ್ಟ ಬಳಿಕವೂ ಮುಂದುವರಿದ ಶೋಷಣೆಯಿಂದ ಇವರು ದನದ ಕೊಟ್ಟಿಗೆಯಲ್ಲಿ ವಾಸ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು.
ಅಂಚ ಮೂಲು ಬತ್ತದ ಕುಲ್ಲುದು ರಡ್ನೇ ಜೋಕುಲು ಐನು ಪುಗೆಲು ಪಾಡೊಂದು ಬತ್ತೆ ಪಂಡ ಎಂಕ್ ದಾಲ ಕೊರ್ಜೆರು ಎನ್ನ ಸಮ್ಮಲ ದಾಲ ಕೊರ್ಜೆರು. ಆ ಜೋಕುಲೆನ್ ಪುಗೆಲು ಪಾಡೊಂದು ಯಾನ್ ಬೈದೆ ಇಡೆ ಬತ್ತದು ಮುಲ್ಪ ಒಂಜಿ ಇಲ್ಲು ಕಟ್ಟದು ಕುಲ್ಲೆ ಕುಲ್ಲುದಾದಾನಗ ಎನ್ನ ಮಾನಸಿಕ ಪೋಂಡು ಸ್ವತಂತ್ರ ಎಂಕ್ ಬತ್ತುಂಡು. ಯಾನು ಎನ್ನ ಜೋಕುಲು ಎನ್ನ ಇಲ್ಲು ಎನ್ನ ಜೀವನ ಪನ್ಪಿನ ಎನ್ನ ಮನಸ್ಸುಡೊಂಜಿ ಒಂಜಿ ತಳಪಾಯ ಬತ್ತುಂಡು. ಐಡ್ದ್ ಬೊಕ್ಕ ಇಂದೆನ್ ಮಾತ ನೆನಪುನಾಗ ಎಂಕ್ ತೋಜಿಂಡು ಹೋರಾಟ ಮಲ್ಪೊಡು. ಎನ್ನ ಅಮ್ಮೆರ್ನ ಕಾಲೊಡು ಹೋರಾಟ ಇಲ್ಲಲ್ ಮಲ್ತೊಂದಿತ್ತೆರ್. ಅಪಗ ಯಾನ್ಲ ಅಪಗ ವಿನೋಬಾ ಭಾವೆರ್ ಗಾಂಧೀಜಿ ಯಾನ್ 1941 ಪುಟ್ಟುದಿತ್ತೆ. ಅಪಗ ಗಾಂಧೀಜಿನ ಕಾಲ ಸ್ವಾತಂತ್ರ್ಯ ತಿಕ್ಕುದುಂಡು ಪೂರ ಎಂಕ್ಲೆ ಗೊತ್ತುಂಡು, ಹೆಂಗೆ ಗೊತ್ತುಂಡು ಸ್ವಾತಂತ್ರ್ಯ ತಿಕ್ಕಿನ ಅರೆಗ್ ಪತಾಕೆ ಪಾರಾಯಿನ ಬೊಕ್ಕ ಅರೆನ ಪೊತ್ತಾಯಿನವು ಅರೆನ ಸಾವುದ ಪೂರ ಯಾನ ಪೊಕ ಒಂಜನೇ ಕ್ಲಾಸ್ ಉಲ್ಲೆ ಮಾಣಿ ಶಾಲೆಡ್. ಆ ಅನುಭವದ ಮಿತ್ತು ಎಂಕ್ ಈ ಹೋರಾಟದ ಒಂಜಿ ಅನುಭವ ಬತ್ತುಂಡು.
ಶೋಷಣೆ ಹೆಚ್ಚಾದ ಬಳಿಕ ಮಕ್ಕಳ ಜೊತೆ ಬೇರೆ ಮನೆ ಮಾಡಿದ ಇವರು ತಮಗಾದ ಶೋಷಣೆಗೆ ಹೋರಾಟದ ರೂಪ ಕೊಟ್ಟರು. ಬೀಡಿ ಕಾರ್ಮಿಕರ ಸಂಘಟನೆಯನ್ನು ತನ್ನೂರಿನಲ್ಲಿ ಕಟ್ಟುವ ಮೂಲಕ ಶೋಷಿತರ ಪರ ಹೋರಾಟ ಆರಂಭಿಸಿದ ಭಾಗೀರಥಿ ಅವರು ಜೈಲು ಕೂಡ ಸೇರಿದ್ದರು. ಚುನಾವಣೆಗೆ ನಿಂತ ಭಾಗೀರಥಿ ಅವರು ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾದರು.
ಸಮಾಜಕ್ಕೂ ಜಪ್ಪೋಡು ಪಂಡದು ಕೆಲವು ಕಾರ್ಮಿಕರನ್ನು ಪೂರ ಒಟ್ಟು ಮಲ್ತೆ, ಒಟ್ಟು ಮಲ್ತೆ ಸಂಘಟನೆ ಮಲ್ತೆ. ಅಪ್ಪೋ ಈ ಬೀಡಿ ಕಾರ್ಮಿಕರಿಗೆ ಹಿಂದೂ ಇಜ್ಜಾಂಡ್ ಸವಲತ್ತು ದಾಲ ಇಜ್ಜಾಂಡ್ ಬೆನ್ಪುಣೆ ಏರೆ ಬೂಕು ಬರೆಪುಣೆ ಬುಡ ದಿನಕ್ಕೆ ಬರೆಪುಣೆ ಆಯ್ತು. ಅಪಗ ಇಂದು ರಜೆ ಸಂಬಳ ಬೋನಸ್ ಅನ್ನುವ ಸ್ಟಾರ್ಟ್ ಆಂಡ್. ಸ್ಟಾರ್ಟ್ ಆಯ್ನೇನು ಇಂಬೆ ತಿಂದೊಂದಿತ್ತೆ ಏರು ಕಾಂಟ್ರಾಕ್ಟ್ದಾರೆ. ಅಪ್ಪ ಯಾನಾನೆ ಮಲ್ತೆ ನೀನು ಕಾರ್ಮಿಕರೇ ದಾರೆ ತಿನ್ಯರ ಬಲ್ಲಿ ಪಂಡದು ಒಗ್ಗಟ್ಟು ಮಲ್ತೆ. ಬಂಟ್ವಾಳ ತಾಲೂಕುಡು ಬೀಡಿ ಯೂನಿಯನ್ದ ಮೆಂಬರ್ ಆಯೆ, ಮೆಂಬರ್ ಆದ ಶಾಖೆ ಮಲ್ತೆ. ಮುಲ್ಪ ಮಾತೆರೆಲ್ಲ ಸೇರ್ಸೋದು ಕಾರ್ಮಿಕ ಒಂಜಿ ಸಂಘಟನೆ ಮಲ್ತದೆ. IT ಯಾನು ಹೆರಿಗೆ ಬತ್ತೆ ಅವು ತಿಕ್ಕೋಡು ಪಂಡದು ಬಂಟ್ವಾಳ ತಾಲೂಕುಡು ಎಂಕ್ಲು ಮೆರವಣಿಗೆ ಬರ್ತದೆ ಹೋರಾಟ ಮಲ್ತ ಜೈಲ್ಗೆಲ್ಲ ಪೋಯ ಆಯ್ತು. ಅಪ್ಪ ಕಕಿಲಾಯರು MLA ಆದಿತ್ತೇರು ಆ ಟೈಮಿಡು. ಅಪ್ಪ ಕೃಷ್ಣಪ್ಪೇರು ಇತ್ತೇರು, ರಾಮ್ ಪೂಜಾರಿ ಇತ್ತೇರು, ಮತ್ತು ಅಪ್ಪಗ ಕಮ್ಯುನಿಸ್ಟ್ ಪಾರ್ಟಿ ಇತ್ತೇರು. ಅಕ್ಕನ ಬೆಂಬಲ ಎಂಕ್ ತಿಕ್ಕಂಡು.
ಅಕಲ್ನ ಅಂದೆಟ್ಟು ಎಂಕುಲು ಬಂಟ್ವಾಳ ತಾಲೂಕುಡು ಯಾನ್ ಬೀಡಿ ಯೂನಿಯನ್ದ ಮೆಂಬರ್ ಆಯೆ. ಮೆಂಬರ್ ಆದ ಪುಣ್ಯ ಅಕುಲು ಏನನು ಪಂಡ ಹೋರಾಟೋಡು ಯಾನ್ ದುಂಬು ಬತ್ತನೇರ್ದ ಅದು ಎಂಕೊಂಜಿ ಉಂದು ಕೊರಿಯರ್ ಮೆಂಬರ್ಶಿಪ್ ಕೊರಿಯರ್ ಬಂಟ್ವಾಳ ತಾಲೂಕುದ ಕೊರ್ದು ಇರು ಓಟು ಉಂತೋಡು ಬಂಡೇರು. ಓಟು ಉಂತುನ ಪೊರ್ತುಡು ಈ BJP ಈ ದಳ ದಾಲ ಇಜ್ಜಾಂಡ್ ಖಾಲಿ ಕಾಂಗ್ರೆಸ್ ಕಮ್ಯುನಿಸ್ಟ್ ರಡೇ ಪಾರ್ಟಿದ ಹೋರಾಟ ಆ ಕಾಲೋಡು. ಯಾನ್ ಕಮ್ಯುನಿಸ್ಟ್ ಪಾರ್ಟಿಡ್ ಉಂತುದು ಕಾಂಗ್ರೆಸ್ ತಕಡ ಎಂಕುಲು ಉಂದು ಮಲ್ತೊಂಡ ಒಪ್ಪಂದ ಮಲ್ತೊಂಡ ನಿಕುಲು ಉಂತುನಲ್ಪ ಎಂಕುಲು ಉಂತೇರ ಅಲ್ಲಿ ಎಂಕುಲು ಉಂತ ನಿಕುಲು ಉಂತೇರ ಅಲ್ಲಿ. ಅಪಗ AK ಸುಬ್ಬಯ್ಯರ್ನ ಜನತಾದಳತ್ತ ನಾಯರ್ ಪತ್ತುನ ಒಂಜಿ ಒಂದು ಸಂಘ ಉಂದು ಇತ್ತು ಚಿಹ್ನೆ. ಈ ನಾಯರ್ದ ಚಿಹ್ನೆ ಪುಗೆಲ್ದಿಡು ಒಂದು ಪೋಪಿನ ಅರೇನ ಹಾಕೋಡು ಬಂಡದ ಎಂಕುಲು ಕಾಂಗ್ರೆಸ್ ಕಮ್ಯುನಿಸ್ಟ್ ಒಂಜಾದ ಒಪ್ಪಂದೋಡು ಒಂದು ಓಟು ಗುಂತ್ಯ ಓಟು ಉಂತು ಎಂಕುಲು ಗೆಂದ್ಯ.
ತನ್ನ 4 ಹೆಣ್ಣು ಮತ್ತು 1 ಗಂಡು ಮಗನ ವಿದ್ಯಾಭ್ಯಾಸಕ್ಕೆ ಕೊರತೆಯಾಗದಂತೆ ನೋಡಿಕೊಂಡ ಭಾಗೀರಥಿಯವರ ಪ್ರಯತ್ನದಿಂದ ಮಕ್ಕಳು ಇವತ್ತು ಒಂದು ಒಳ್ಳೆಯ ಉದ್ಯೋಗದಲ್ಲಿದ್ದಾರೆ. ಮಧ್ಯೆ ರಾಜಕೀಯದಿಂದ ದೂರವಾದ ಇವರು ಮತ್ತೆ ರಾಜಕೀಯ ಪ್ರವೇಶಿಸಿ ಜನಸಾಮಾನ್ಯರ ಜೊತೆ ಕೆಲಸ ಮಾಡತೊಡಗಿದರು. ಗಂಡನ ಮನೆಯಲ್ಲಿ ಸಿಕ್ಕ ಶೋಷಣೆಯನ್ನು ಮರೆತು ಗಂಡನನ್ನು ಒಳ್ಳೆಯ ರೀತಿಯಲ್ಲಿ ಈಗಲೂ ನೋಡುತ್ತಿದ್ದಾರೆ. ಹೆಣ್ಣು ಮಕ್ಕಳ ನೋವಿಗೆ ಸ್ಪಂದಿಸಿದ ಇವರು ಮಹಿಳಾ ಸಂಘವನ್ನು ಆರಂಭಿಸಿದರು. ಇವರ ಹೋರಾಟದ ಕಥೆಯನ್ನು, ಶೋಷಣೆಯ ವ್ಯಥೆಯನ್ನು ಅವರ ಗೆಳತಿ ರೋಸಿಯವರು ಹೀಗೆ ನೆನಪಿಸಿಕೊಳ್ತಾರೆ.
ಫಸ್ಟ್ ಯಾನ್ ರಾಜಕೀಯಗೆ ಪಂಡ ಒಂಜಿ ಪಂಚಾಯತ್ ಮೆಂಬರ್ ಆದ್ ಯಾನ್ ಎಂಟ್ರಿ ಆನಗ ಎಂಕ್ ಏರ್ನಲ ಪರಿಚಯ ಇಜ್ಜಿ. ದಾಯೆ ಪಂಡ ಯಾನ್ ಮೆಂಬರ್ ಒಂಜಿ ಎಲ್ಯ ಪ್ರಾಯಡ್ ಎನ್ನ ಏಜ್ ಏರ್ಲ ಎನ್ನ ಲೆಕ್ಕ ಒಂಜಿ ಎಲ್ಯ ಪ್ರಾಯದ ಮೆಂಬರ್ಸ್ ಏರ್ಲ ಇತ್ತಿಜೆರ್. ಅಪಗ ಎಂಕ್ ಫಸ್ಟ್ ಎಂಕ್ ಒಂಥರ ಎಂಕ್ ಎಕ್ಸ್ಪೀರಿಯನ್ಸ್ ಇಜ್ಜಿ ಎಕ್ಸ್ಪೀರಿಯನ್ಸ್ ಇಜ್ಜಿ ಇಂದ್ ಯಾನ್ ಫಸ್ಟ್ ಭಾಗೀರಥಿನ ಫಸ್ಟ್ ಆರ್ ಎಂಕ್ ಇಂಟ್ರೊಡ್ಯೂಸ್ ಆಯೆರ್. ಆ ಮೀಟಿಂಗ್ ಪೋನಗ ಇನ್ನು ಒಂಜಿ ಎಂಚಿನ ಸೈಟ್ಗ್ ಪೋನಗ ಆವಡ್, ತಾಲೂಕು ಆಫೀಸಿಗೆ ಪೋನಗ ಆವಡ್, ಎಂಚಿನಲ ಒಂಜಿ ಇತ್ತುಂಡ ಆ ಸ್ಟೇಷನ್ ಇತ್ತೆ ಪೊಲೀಸ್ ಸ್ಟೇಷನ್ಗೆ ಒಂಜಿ ಅವಶ್ಯಕತೆ ಬೂರ್ಂಡು ಪೊಲೀಸ್ ಸ್ಟೇಷನ್ಗೆ ಪೋಪುನಂಚಿನ ಅಪನಗ ಆರೇನು ಕೇಂಡದು ಯಾನ್ ಬೊಕ್ಕ ಪೋಪುನೆ ಬರೆಯರೆ ಎಂಕ್ ಗೊತ್ತುಂಡು. ಆಂಡ ಎಕ್ಸ್ಪೀರಿಯನ್ಸ್ ಪನ್ಪುಣೆ ಆರ್ ಅರ್ಜಿ ಬರೆನ ಇಂಚ ಅಂಚ ಪಂಡ್ದು ಬರ್ದು ಆ ಎಕ್ಸ್ಪೀರಿಯನ್ಸ್ ಅರ್ನ ದೆತೊಂದು ಐಡ್ದು ಬೊಕ್ಕ ರಡ್ಡ್ ಜನಲ ಪ್ರತಿ ಒಂಜಿ ಇಂದೆಕ್ ಪೋನಗ ಎಂಕುಲು ರಡ್ಡ್ ಜನಲ ಪೋಪ. ಬೊಕ್ಕ ಆರು ಒಂಜಿ ಹಿರಿಯ ಒಂಜಿ ಆರಿಗೆ ಅನುಭವ ಜಾಸ್ತಿ, ಹಿರಿಯ ನಾಗರಿಕ, ಹಿರಿಯ ರಾಜಕೀಯ ರಾಜಕಾರಣಿ, ಬೊಕ್ಕ ಮಹಿಳಾ ಮಂಡಳದ ಅಧ್ಯಕ್ಷೆಯಾರು. ಪ್ರತಿಯೊಂಜೆಟ್ ಊರುಡು ಎಂಚಿನ ಈ ಮಂಚಿ ಗ್ರಾಮಡು ಏರೆಗಂಡಲ ಒಂಜಿ ಮಹಿಳೆಗ್ ಶೋಷಣೆ ಆಂಡ್ ಅಥವಾ ಎಂಚಿನಾಂಡಲ ಆಂಡ್ ಒಂಜಿ ಮಹಿಳೆಗ್ ಫಸ್ಟ್ ಕೈ ಎತ್ತಿದ ಕೈ ಪನ್ಪೆರತ ಆ ಕೈ ಭಾಗೀರಥಿ ಕೈ 40 ವರ್ಷದ ಎಕ್ಸ್ಪೀರಿಯನ್ಸ್ ಅರೆಗುಂಡು. ಅಂಚಾದ್ ಪ್ರತಿಯೊಂಜಿ ಇಂದೆಕ್ ಆರ್ ಎಂಟರ್ ಆದ್ ಇಂಚಿನ ಒಂಜಿ ಪ್ರಾಬ್ಲಮ್ ಇತ್ತುಂಡ ಅವೆನ್ ಸಾಲ್ವ್ ಮಲ್ತ್ ಕೊರ್ಪೆರ್ ಆರ್. ಅವೆನ್ ಸಾಲ್ವ್ ಮಲ್ತ್ ಅಕ್ಲೆ ಜಜ್ಮೆಂಟ್ ಕರೆಕ್ಟ್ ಆಪುಲಕ ಮಲ್ತುದು ಕೊರ್ಪೆರ್. ಯಾನ್ ತೂಯಿನ ಮಟ್ಟಿಗ್ ಆರ್ ಎಡ್ಡೆ ಜನ, ಆರ್ನ ಎಕ್ಸ್ಪೀರಿಯನ್ಸ್ ಪಟ್ಟೊಂದೇ ಉಪ್ಪೆರ್. ಬೊಕ್ಕ ಒಂಜಿ ಮಹಿಳೆಗ್ ಧೈರ್ಯ ಕೊರ್ಪೆರ್. ಈ ಒಂಜಿ ಇಂಚ ಇಂಚ ಈ ಎದುರು ಬೈದ ಈ ಪಿರಕಾರ್ ದಿವೊಡ್ಚಿ ಎದುರೇ ಪೋ ಅಂದ್ ಪನ್ಪೆರ್. ಅಂಚಿನ ಒಂಜಿ ಧೈರ್ಯ ಅರೆಗುಂಡು. ಅಂಚ ಇತ್ತಿನಾದ್ರೆ ಎಂಕ್ಲೆನ ಆರ್ ಎದುರು ಬರ್ರೆ ಒಂಜಿ ಪ್ರೋತ್ಸಾಹ ಬೆನ್ನು ತಟ್ಟುತ್ತಾರೆ ಅಂತ ಒಂದು ಪ್ರೋತ್ಸಾಹ ಅವರು ನಮಗೆ ಕೊಡ್ತಾರೆ.
ಭಾಗೀರಥಿಯವರು ಸ್ವಾವಲಂಬಿ ಬದುಕು ನಡೆಸುತ್ತಿದ್ದಾರೆ. ಇವರಿಗೆ ಮನೆ ಕಟ್ಟಲು ಮೇಸ್ತ್ರಿ ಬೇಕಿಲ್ಲ, ತಾವೇ ಮೇಸ್ತ್ರಿ ಆಗ್ತಾರೆ. ಮನೆಗೆ ಪೇಂಟ್ ಕೂಡ ಇವರೇ ಮಾಡ್ತಾರೆ. ತೆಂಗಿನಕಾಯಿ ಸುಲಿಯುವುದಾಗಲಿ ಅಡಿಕೆ ಸುಲಿಯುವುದಾಗಲಿ ಸೇರಿದಂತೆ ಯಾವ ಕೆಲಸ ಮಾಡಲು ಅವರಿಗೆ ಹಿಂಜರಿಕೆ ಇಲ್ಲ. ತಮ್ಮ ಹೋರಾಟದಿಂದ ಮಹಿಳಾ ಸಂಘ ಕಟ್ಟಿದ ಇವರು ಇದೀಗ ಮಂಚಿ ಸಹಕಾರಿ ಬ್ಯಾಂಕ್ನ ನಿರ್ದೇಶಕರೂ ಆಗಿದ್ದಾರೆ. ಶೋಷಣೆಯಾದ ವ್ಯಕ್ತಿ ಮೌನವಾಗಿದ್ದರೆ ಮತ್ತಷ್ಟು ಶೋಷಣೆಗೆ ಒಳಗಾಗ್ತಾನೆ. ಆದರೆ ಅದರ ವಿರುದ್ಧ ಧ್ವನಿ ಎತ್ತಿದ್ರೆ ಮಾತ್ರ ಗೆದ್ದು ಬರಲು ಸಾಧ್ಯ ಎನ್ನುವ ಸಂದೇಶವನ್ನು ಅವರು ನೀಡುತ್ತಾರೆ.
ಹೆಲ್ತ್ ಗೈಡ್ ಆದ್ ಐಟ್ ಮಸ್ತ್ ಅನುಭವ. ಆ ಟೈಮುಡು ಕೆಲವು ಬಡ ಪೊಣ್ಣು ಜೋಕುಲು ಕೆಲವು ಏತೋ ಸಾದಿ ತತ್ತುದು, ಕೆಲವು ತನ್ನ ಜೀವನ ತಾನು ಕಳೆಯುವಂಚಿನ ಸ್ಥಿತಿ ಇತ್ತಿನಡೆ ಕೆಲವು ಜಾಗೆಗೆ ಲಾಗಿದು ಅಕ್ಲೆನ ಬದುಕದ ನಂಚಿನ ಕೆಲವು ಪ್ರಕರಣಗಳು ಎನ್ನಡ ಉಂಡು. ಪಂಡ ಜೀವವು ಜೀವದಾನ. ಅಪಗ ಅಂಚನ ಅಂಡ ಒಂಜಿ ಪಂಡ ಒಂಜಿ ಪೊಣ್ಣು ಜೋಕುಲು ಹಾಳಾಪು ಹಾಳಾಂಡ ಅಲೆಗ್ ದಾಲ ಪರಿಹಾರ ಇಜ್ಜಿ, ಅಲ್ಲಿ ಸೈಪುನ ಒಂಜೇ ಸಾದಿ ಅಲೆಗ್ ಅತ್ತ ಬೊಕ ದಾಲ ಇಜ್ಜಿ. ಸಮಾಜದ ದೃಷ್ಟಿಡ್ ಅಲೆ ಬದುಕೆರೆ ಅವಕಾಶ ಇಜ್ಜಿ. ಅಂಚ ಬದುಕುನ ಸಾದಿ ಉಂಡು, ಉಂತುಲ ಉಂತುಲ ಪಂಡ ಅಲೆನ್ ಉಂತಾದ್ ಅಲೆಗ್ ಸರಿಯಾಯಿನ ಸಾದಿ ಅಲೆಗ್ ಸಂಸಾರದ ಒಂಜಿ ಉಂದು ಕೊರ್ದು ಕೆಲವೊಂಜಿ ಆಜಿ ಕುಟುಂಬ ಆ ರೀತಿಡ್ ಲೆವೆಲ್ ಕೊರ್ತೆ. ಅವು ಏರಂದು ಯಾನ್ ಪನ್ಪುಜಿ, ಎನ್ನ ಆತ್ಮಡ್ಲ ಉಂಡು. ಅವು ಎಡ್ಡೆ ಆಂಡ ಅಕ್ಲು ಎನನ್ ತೂದು ಸಂತೋಷ ಪಡೆಪೆರ್, ಅಕ್ಲೆನ ಪ್ರಯೋಜನ ಯಾನ್ ಪಡೆಯುಜಿ. ದುಃಖದ ಜೀವನದ ವಿರುದ್ಧ ಧೈರ್ಯದ ಒಂಜಿ ಆಧಾರೊಡು ಒಂಜಿ ಹಠ ಹಠ ಹಠೊಟ್ಟು ಇತ್ತೆಗ್ಲ ಎನ್ನ ಪುದರ್ ದೆಪ್ಪುನಗ ಓ ಆರ ಇತ್ತೆ ರಡ್ಡ್ ಮೂಜಿ ಪೊಂಜೋಕುಲು ಎನನ್ ಪತೊಂದುಲ್ಲ ದಾಯೆ ಗೊತ್ತುಂಡೆ. ಆ ಪೊಂಜೋಕ್ಲೆಗ್ ಸ್ವಂತ ಪೋಪುನ ಇನಿಕ್ಲ ಧೈರ್ಯ ಇತ್ತೆ ಆ ರೋಜಿ ಪನ್ಪುನಾಲ್ ಉಳ್ಳಾಲ್ ಇರೆಡ್ದಾದ್ ಯಾನ್ ಉಲ್ಲೆ ಪಂಡ ಅಂಚಿನ ಒಂಜಿ ಸಮಾಜ, ಅಂಚಿನ ಒಂಜಿ ಜನಕ್ಕುಲು ಎನ್ನ ಪುದರ್ ದೆತ್ತುನದಂಡ ಆ ಸಂಘಗ್ ಐವಾಡು ಏರ್ಲ ಆ ರೀತಿಡ್ ಉಂಡು. ಆರೇನು ಬುಡೊಡ್ಚಿ ಎನನ್ ಏತೋ ಪ್ರೋತ್ಸಾಹ ಕೊರ್ಪೆರ್. ಪಂಡ ಪಂಡ ಇತ್ತೆ ರಾಜಕೀಯ ಪಂಡ ಅವು ಒಂಜಿ ಪಿಕ್ಚರ್ ಪಂಡ ಐಕ್ ಮರ್ಯಾದೆಗ್ ಕಡಿವಾಣ ಇಜ್ಜಿ. ಐನ್ ಯಾನ್ ಹತೋಟಿ ಮಲ್ಪುವೆ. ರಾಜಕ್ಕೆ ಪೋಪಲ್ ರಾಜ ರಾಜಾರಿ ಪೋಪುನಲೆ ಮರ್ಯಾದೆ ಇಜ್ಜಿ. ಒಯ್ಕ್ಲ ಆಲ್ ರೆಡಿ ಆಪುನ ಆಲ್ ಅಂಚ ಆಯೆರೆ ಬಲ್ಲಿ ಪೊಂಜೋಕುಲೆಗ್ ಆ ಪುದರ್ ಬರಿಯರೆ ಬಲ್ಲಿ. ಆಲ್ ಪೋಪಿನ ಒಂಜಿ ಲೈನ್ ಒಂಜಿ ಗೌರವದ ಸ್ಥಾನ, ಆಲ್ ಎಡ್ಡೆ ಕೆಲಸ ಸಮಾಜಗ್ ಒಂಜಿ ಕತೆ ಬರೆದ ಅಥವಾ ಒಂಜಿ ಉಂದು ಒಂಜಿ ಉಂದು ಮಲ್ತದ ಪಿಕ್ಚರ್ ಮಲ್ತದ ಆಲ್ ಸಮಾಜಗ್ ದೋಷಲೆನ್ ತೂಪಾಯೆರೆ ಆಲ್ ಮಲ್ಪುನೆ ಹೊರತು ಆಲ್ ಹಾಲು ಕೆಲಸ ಅತ್ತು ಪನ್ಪುನವು ತೆರಿಪಾದ್ ಕೊರ್ಲೆ ಪನ್ಪಿನ. ಒಂಜಿ ಪೊಂಜೆಗ್ ಬದುಕೆರ್ಲ ಅವಕಾಶ ಉಂಡು. ಆಯೆ ಇಜ್ಜಿಂಡ ಆಲ್ ಬದುಕುಜಾಲ್ ಅನ್ನೋ ದಾಲ ಇಜ್ಜಿ. ಏತೊಂದಿಟ್ಟ ಅವಕಾಶ ಉಂಡು ಸಮಾಜಡ್ ಉಂದು ನೆಂದು ಉಂಡು ಪುರ್ಸೊತ್ತುಲ ಉಂಡು ಬೋಡ್ತಿನಾತ್ ನಂಕ್. ಒರಿ ಪಂಡ ಆಣ್ ಪುಟ್ಟುಂಡು ಪೊಣ್ಣು ಪುಟ್ಟುಂಡು ಮಾತೆರೆಗ್ಲ ಬದುಕೆರೆ ಮಾತೆರ್ಲ ಹಕ್ಕುಂಡು. ಒಂಜಿ ನರಮಣಿ ಉಂದೆನ್ ಮಲ್ತುದಿನ ಮಾತ್ರೆ ಆಯೆ ಮಿತ್ತ್ ಆಲ್ ತಿರ್ತ್ ಪನ್ಪುನ. ಅಪ್ಪೆ ಬಂಜಿರ್ದ್ ಬನ್ನಗ ಆಲ್ ಆಣ್ ಪೊಣ್ಣನ್ ಪೆದ್ದುದಿನ ಒಂಜೇ ಲೆಕ್ಕ. ಬೊಕ್ಕ ದಾಯೆ ತಾರತಮ್ಯ ಎಂಕ್ ಬತ್ತಿನ ಈ ಬೇನೆಡ್ ನನೊರಿಯಗ್ ಇಂಚಿನ ಬೇನೆ ಬರಿಯರೆ ಬಲ್ಲಿ. ಐನ್ ಪಬ್ಲಿಕ್ ಆದ್ ಐನ್ ನಮ ತೋಜಿಪಾದ್ ಆ ಅಂಚಿನ ಆ ಕೃತ್ಯನು ಕೆರೊಡು. ಪೊಂಜೋಕ್ಲೆಗ್ ಪ್ರಥಮ ಫಸ್ಟ್ ಒಂಜಿ ನ್ಯಾಯ ಬರೊಡು, ಅಕ್ಲೊಂಜಿ ಭದ್ರತೆ ಬೋಡು.
ಭಾಗೀರಥಿಯವರ ಬದುಕಿನ ಸಾಧನೆಯ ಆ ಹೆಜ್ಜೆಗಳು ಸಮಾಜದಲ್ಲಿರುವ ಸಾವಿರಾರು ಶೋಷಿತರ ಬಾಳಿಗೆ ಪ್ರೇರಣೆಯಾಗಲಿ ಎನ್ನುವುದೇ ಐಸಿರಿಯ ಆಶಯವಾಗಿದೆ. ಇದೇ ಅವಳ ಹೆಜ್ಜೆ.